ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಶುಕ್ರವಾರದ ಬ್ಲಾಗ್. ನೆನ್ನೆ ರಾತ್ರಿನೇ ಸಬ್ಜಾ ಸೀಡ್ಸ್ ಮತ್ತು ಚಿಯಾ ಸೀಡ್ಸ್ ನೆನೆಸಿದ್ನಲ್ಲ, ಅದು ಇವಾಗ ತುಂಬ ಬ್ಲೋಟಾಗಿ ಚೆನ್ನಾಗಿ ನೆಂದಿದೆ. ಸೊ ಇವಾಗ ಅಡುಗೆ ಮಾಡೋದಕ್ಕೆ ಅಂತ ತರಕಾರಿಗಳನ್ನೆಲ್ಲ ಹರಡ್ಕೋತಾ ಇದ್ದೀನಿ ಶೆಲ್ಫ್ ಮೇಲೆ ಅಂತಲೇ ಹೇಳ್ಬೋದು. ನೀಟಾಗಿ ಏನೇನು ತರಕಾರಿ ಇದೆ ಅದನ್ನೆಲ್ಲ ಸಗ್ರಿಗೇಟ್ ಮಾಡಿಕೊಂಡು ಏನು ಮಾಡ್ಬೋದು ಅಂತ ಯೋಚನೆ ಮಾಡಿಕೊಂಡು ತರಕಾರಿ ಕಟ್ ಮಾಡೋಕ್ಕೆ ರೆಡಿ ಮಾಡ್ಕೊತಿದ್ವಿ. ಅದ್ರ ಜೊತೆಗೆ ನಾನಿವಾಗ ನೀರು ಬಿಸಿ ಮಾಡೋಕ್ಕೆ ಇಟ್ಕೊತಾ ಇದ್ದೀನಿ, ನೀರು ಕುಡಿಯೋಣ ಅಂತ. ಫಸ್ಟಿಗೆ ಆಲೂಗೆಡ್ಡೆ ಪಲ್ಯಕ್ಕೆ ಆಲೂಗೆಡ್ಡೆನ ಪೀಲ್ ಮಾಡಿಕೊಂಡು ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಯಾಕಂತಂದರೆ ನಾವು ಹರಿಬರಿಯಲ್ಲಿರ್ತೀವಿ, ಅದನ್ನ ಪೀಲ್ ಮಾಡೋದು ಇನ್ನೊಂದು ಎಕ್ಸ್ಟ್ರಾ ಕೆಲಸ ಆಗಬಾರ್ದು ಅಂತ ಹೇಳಿ ಬೇಯಿಸ್ಕೊಳ್ಳೋಕೆ ಮುಂಚೆನೇ ನಾನು ಅದನ್ನು ಬೇಯಕ್ಕೆ ಇಟ್ಕೋತಾ ಇದ್ದೀನಿ. ಅದಾದಮೇಲೆ ಈರುಳ್ಳಿನೆಲ್ಲ ಕಟ್ ಮಾಡೋಕ್ಕೆ ಅಂತ ತೆಗ್ದಿಟ್ಕೋತಾ ಇದ್ದೆ. ನಮ್ಮಮ್ಮ ನಾನು ಸ್ವಲ್ಪ ತೊಗೊಂಡಿದ್ದೆ, ಇಷ್ಟು ಸಾಕಾಗುತ್ತಾ ಅಂತ ಎಲ್ಲ ಇರೋದನ್ನೆಲ್ಲ ಹಾಕ್ಬಿಟ್ರು. ಅದಾದಮೇಲೆ ವಾಶಿಗೆ ಹಾಕ್ತಾಯಿದ್ರು.
ನಮ್ಮಮ್ಮ ಪಾತ್ರೆ ಎಲ್ಲ
ಅದರಲ್ಲಿ ಒಂದು ತಂಗಿ ಒಂದೇ ಒಂದು ಸ್ವಲ್ಪ ಅನ್ನ ಮಿಕ್ಸಿದ್ಲು, ಅದಕ್ಕೆ ಅದನ್ನು ತೋರಿಸ್ತಾ ಇದ್ರು, ನೋಡಿ ಇಷ್ಟೇ ಎಷ್ಟು ಮಿಕ್ಸಿದ್ದೀರಾ ಅಂತ. ಅದಾದಮೇಲೆ ನಮ್ಮಮ್ಮ ತರಕಾರಿ ಗೊಜ್ಜಿಗೆ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಮೆಂತ್ಯ ಸೊಪ್ಪು ಎಣ್ಣೆ ಹಾಕಿ ಅದನ್ನು ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಈರುಳ್ಳಿ ಟೊಮೆಟೊ ಹಾಕಿ ಒಗ್ಗರಣೆ ತಗೋತಾ ಇದ್ದಾರೆ. ಅದಾದಮೇಲೆ ಅದಕ್ಕೆ ತರಕಾರಿಗಳನ್ನು ಆ್ಯಡ್ ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ಬಟಾಣಿ,
ಕ್ಯಾರೆಟ್, ನವಿಲುಕೋಸು, ಬೀನ್ಸ್
ಜೊತೆಗೆ ಹೂಕೋಸನ್ನ ಲಾಸ್ಟಲ್ಲಿ ಆ್ಯಡ್ ಮಾಡ್ತೀವಿ. ಸೊ ಮೊದಲಿಗೆ ಈ ತರಕಾರಿಗಳನ್ನು ಸ್ವಲ್ಪ ಗಟ್ಟಿ ತರಕಾರಿಗಳನ್ನು ಬೇಯಿಸ್ಕೊಳ್ಳೋದಕ್ಕೆ ಹಾಕೋತಾ ಇದ್ದಾರೆ. ಉಪ್ಪು ಹಾಕ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಬಾಡಿಸ್ಕೋತಾರೆ. ಅದಾದಮೇಲೆ ಅದಕ್ಕೆ ಮಸಾಲೆನ ಆ್ಯಡ್ ಮಾಡ್ತಾರೆ. ಸೊ ಮಸಾಲೆಗೆ ಇಲ್ಲಿ ನೀವು ನೋಡ್ಬೋದು ಕೊತ್ತಂಬರಿ ಸೊಪ್ಪು, ಬೆರ್ ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ, ಕಡಲೆ, ಕೊತ್ತಂಬರಿ ಸೊಪ್ಪು, ಕಾಯಿ, ಚಕ್ಕೆ, ಲವಂಗ ಎಲ್ಲ ಹಾಕ್ಕೊಂಡಿದ್ದಾರೆ. ಸೊ ಮಸಾಲೆನ ರುಬ್ಕೊಂಡು ಅದಕ್ಕೆ ಆ್ಯಡ್ ಮಾಡಿಕೊಂಡು ಒಂದು ಎರಡು ವಿಸಿಲ್ ತೊಗೊಂಡ್ರೆ ನಮ್ಮ ತರಕಾರಿ ಗೊಜ್ಜು ರೆಡಿ ಆಗಿಬಿಡುತ್ತೆ. ಸೊ ಇಲ್ಲಿ ಬಟಾಣಿ ಹಾಕೋತಿರೋದ್ರಿಂದ ಅದನ್ನು ಬಟಾಣಿ ಗೊಜ್ಜು ಅಂತ ಹೇಳ್ಬೋದು. ಅದಕ್ಕೆ ನಾವು ಬೇಕಾದರೆ ಅವರೆಕಾಯಿನೂ ಕೂಡ ಸೇರಿಸ್ಕೊಂಡು ಅವರೆಕಾಯಿ ಗೊಜ್ಜು ಮಾಡ್ಕೋಬೋದು, ಅಥವಾ ಪ್ಲೇನಾಗಿ ತರಕಾರಿ ಗೊಜ್ಜನ್ನೇ ಕೂಡ ಮಾಡ್ಕೋಬಹುದು. ಸೊ ಅಥವಾ ಇಂಡಿವಿಜುವಲ್ ಆಗಿ ಸಿಗುವಂಥ ತರಕಾರಿ ತರಕಾರಿಗಳು, ಬಾಳೆಕಾಯಿ ಯಾವುದನ್ನು ಬೇಕಾದರೂ ಹಾಕ್ಕೊಂಡು ಈ ಗೊಜ್ಜನ್ನ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಇವಾಗ ಮಾಡ್ಕೋತಿರೋದು ಆಲೂಗೆಡ್ಡೆ ಪಲ್ಯ. ಸೊ ಆಲೂಗೆಡ್ಡೆ ಪಲ್ಯಕ್ಕೆ ಆ್ಯಸ್ ಯೂಶುವಲ್ ಗೊತ್ತಿರೋ ಹಾಗೆಯೇ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀವಿ. ಉಪ್ಪು ಸೇರಿಸ್ಕೊಂಡಿದ್ದೀವಿ. ಅದಾದಮೇಲೆ ಅದಕ್ಕೆ ನಾವು ಆಲೂಗೆಡ್ಡೆ ಆ್ಯಡ್ ಮಾಡಿ ಅರಿಶಿನ ಆ್ಯಡ್ ಮಾಡಿ ಹಾಕೋದಷ್ಟೇ. ಸೊ ಈ ಸ್ಮ್ಯಾಶಿಂಗ್ ಕೆಲಸನೇ ತುಂಬ ಜಾಸ್ತಿ ಹೊತ್ತು ಹಿಡಿದ್ಬಿಡುತ್ತೆ ಆಲೂಗೆಡ್ಡೆ ಬಿಸಿ ಇದ್ದರೆ ಅಂತ ನಾನು ಅದನ್ನು ಮೊದಲಿಗೆ ಕಟ್ ಮಾಡಿ ಆಮೇಲೆ ಹಾಕ್ಕೊಂಡೆ. ಅದಾದಮೇಲೆ ಸ್ವಲ್ಪ ಗಾರ್ನಿಷಿಂಗ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಾಡಿಕೊಂಡ್ರೆ ಮುಗೀತು. ಇನ್ನು ನಾನು ಕ್ಯಾರೆ ಬೀಟ್ರೂಟ್ ಪಲ್ಯಕ್ಕೆ ಅಂತ ಸ್ವಲ್ಪ ಒಗ್ಗರಣೆಗೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಬೀಟ್ರೂಟ್ನ ನಮ್ಮಮ್ಮ ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊತಿದ್ದಾರೆ. ಇವಾಗ ನಮ್ಮಮ್ಮ ಹೂಕೋಸನ್ನ ಕಟ್ ಮಾಡ್ಕೋತಾ ಇದ್ದಾರೆ. ಅದ್ರಲ್ಲಿ ಹುಳ ಇರುತ್ತೆ, ಹಾಗಾಗಿ ಅದನ್ನು ಸಪ್ರೇಟಾಗಿ ಬೇಯಿಸ್ಕೋಬೇಕು ಅಂತ ಅದನ್ನು ಸಪ್ರೇಟಾಗಿ ಬೇಯಿಸ್ಕೊತಾ ಇದ್ದಾರೆ. ನಾನು ಅಷ್ಟರಲ್ಲಿ ಪೂರಿಗೆ ರೆಡಿ ಮಾಡ್ಕೊಂಡಿದ್ದೆ. ಸೊ ಪೂರಿನ ಲಟ್ಟಿಸ್ಕೊಂಡು ಪೂರಿನ ಊದೋ ಥರನೇ ಮಾಡಿಕೊಂಡೆ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಆ್ಯಕ್ಚುಲಿ ಚೆನ್ನಾಗೇ ಬರುತ್ತೆ ಪೂರಿ ಅಂತಲೇ ಹೇಳ್ಬೋದು.
ಇದಿಷ್ಟು
ರೆಡಿ ಆಗೋಷ್ಟೊತ್ತಿಗೆ ನನ್ನ ತಂಗಿ ಪೂಜೆ ಮುಗಿಸಿ ರೆಡಿ ಆಗಿಬಿಟ್ಟಿದ್ಲು. ಅವಳು ಕಾಲೇಜಿಗೆ ಟೈಮ್ ಆಗಿಬಿಟ್ಟಿತ್ತು. ಹಾಗಾಗಿ ಅವಳಿಗೆ ಬಟಾಣಿ ಗೊಜ್ಜು ಮತ್ತು ಆಲೂಗಡ್ಡೆ ಪಲ್ಯ ಪೂರಿ ಹಾಕಿ ಅವಳಿಗೆ ತಿಂಡಿ ಕೊಟ್ಟಿದ್ದಾಯಿತು. ಸೊ ಅವಳು ತಿಂಡಿ ಮುಗಿಸ್ಕೊಂಡು ಹೋದ್ಮೇಲೆ ನಾವು ಬೀಟ್ರೂಟ್ ಪಲ್ಯ ಮಾಡ್ಕೊಳ್ಳೋಣ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ತಿಂಡಿ ಕೊಟ್ಟು ಅವಳಿಗೆ ಕಳಿಸ್ತಾ ಇದ್ವಿ. ಮಧ್ಯದಲ್ಲಿ ಅವಳನ್ನ ಸ್ವಲ್ಪ ಇರಿಟೇಟ್ ಮಾಡಿದೆ, ಹಾಗೆ ಒಂದು ಸ್ವಲ್ಪ ಮಾತುಕತೆ ಆಯಿತು ನನಗೂ ನನ್ನ ತಂಗಿಗೂ ಮಧ್ಯೆ.
It's a casual talk ಅಂತ ಹೇಳ್ಬೋದು. ನಾನು ಬಾಕ್ಸ್ ರೆಡಿ ಮಾಡಿ ಕೊಡ್ತೀನಿ ಅವಳು ಬೇಗ ಹೋಗಬೇಕಾದ್ರೆ, ನಾನು ಬೇಗ ಹೋಗಬೇಕಾದ್ರೆ ಅವಳೇ ನನಗೆ ಬಾಕ್ಸ್ ರೆಡಿ ಮಾಡಿ ಕೊಡ್ತಾಳೆ. It is always vice versa.
ಇದು ನನ್ನ original Colour ಆಯಿತಾ?
ಹ್ಞೂ ಒರಿಜಿನಲ್ ಕಲರ್. ಓಕೆ ಓಕೆ.
ಇದು ಟ್ಯಾನ್ ಆಗಿರೋ ಕಲರು. ಸಿ ಎಷ್ಟು ಟ್ಯಾನ್ ಆಗಿದ್ದೀನಿ ನಾನು.
So what should I do?
ಏನಾದರೂ ಒಂದು ಒಳ್ಳೆ ಕ್ರೀಮ್ ಹೇಳು ಹಚ್ಚೋಕ್ಕೆ.
ಹ್ಞೂ ಆಮೇಲೆ
ಫುಲ್ ಟ್ಯಾನ್ ಆಗ್ಬಿಟ್ಟಿದ್ದೀನಿ ನೋಡು, ಮುಖಕ್ಕೂ ಕೈಗೂ ಮ್ಯಾಚೇ ಆಯ್ತಾ ಇಲ್ಲ.
So what can I do?
ಈ ಕೈಗೂ ಈ ಕೈಗೆ ಮ್ಯಾಚ್ ಆಗ್ತಾ ಇಲ್ಲ.
ಇತ್ತು ನಿಂದೆ ಕೈ
ಬಾಯ್. ನಂದೇ ಕೈ, ನಂದೇ ಎರಡು ಕೈ.
ಬೇ ಟೈಮ್ ಆಗಿಲ್ವಾ?
ಆಯ್ತಾಯ್ತು.
ನೀನು ಅಲಾರಾಮ್ ಇಲ್ಲಿ ಎಲ್ಲಿ ಹೊಡಿತಾನೇ ಇದೆ, ಹೊಡ್ಕೋತಾನೇ ಇದೆ.
ನನ್ನ ಅಲಾರಾಮ್ ನನ್ನ ಅಲಾರಾಮ್ ನೀನು ಚಾರ್ಜರ್ ಬೇಕಾಗಿತ್ತು.
ಹೇಳು ನಿನ್ನ ಅಲಾರಾಮು.
ನನ್ನ ಅಲಾರಾಮು ನನ್ನ ಥರನೇ ಸುಮ್ಮನೆ ಬಡ್ಕತಾ ಇರುತ್ತೆ, ಟೈಮ್ ಆಯಿತು ಟೈಮ್ ಆಯಿತು ಟೈಮ್ ಆಯಿತು ಅಂತ.
ನಿನಗೆ ಗೊತ್ತಲ್ಲ ನೀನು ಸುಮ್ಮನೆ ಬಡ್ಕತಾ ಇರ್ತೀಯ ಅಂತ. ಹಾಂ
ಕ್ಯಾಪ್ ಹಾಕಿದ್ಯಾ ನೀಟಾಗಿ?
ಹ್ಞೂ ಹಾಕಿದ್ದೀನಿ ಮೇಡಮ್.
ಇರಪ್ಪ ಬ್ಯಾಗು. ಸಾಂಬಾರು ಚೆಲ್ಲೋಗ್ಬಾರ್ದಲ್ವಾ, ಅದಕ್ಕೆ ಒಂದು ಕವರು.
ಹ್ಞೂ ಹ್ಞೂ
ಇಲ್ಲಾಂದರೆ ಬ್ಯಾಗ್ನ ನಮ್ಮಮ್ಮ ತೊಳೆದು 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 ಹೊಸ ಬ್ಯಾಗ್ನ ಹಳೆ ಬ್ಯಾಗ್ ಮಾಡಿಬಿಡ್ತಾರೆ.
ಹಾಂ
ಬೈ ಬೈ ಬೈ, ನಾನು ಅಲಾರಾಮ್ ಬಡ್ಕೋತಾ ಇದೆ. Meet you in the evening.
So ನಮ್ಮಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ ಏನಂತ ಅಂದರೆ, ಅವಳು ಸ್ಕೂಲ್ಗೆ ಹೋಗ್ಬೇಕಾದ್ರೂ ಹೀಗೇನೆ ಯಾವಾಗಲೂ ಅರ್ಜೆಂಟ್ ಮಾಡೋದು, ಟೈಮ್ ಆಗೋಯ್ತು ಟೈಮ್ ಆಗೋಯ್ತು ಅಂತ ಹೇಳೋದು ಅಂತ. ಈಗಲೂ ಅದೇ ಅಭ್ಯಾಸ ಆಗ್ಬಿಟ್ಟಿದೆ ಅವಳಿಗೆ.
ಅಯ್ಯೋ
ಹೇಳ್ತಾನೆ ಇರ್ತಾಳೆ, ಬಾಯ್ ಬಾಯ್ ಅಂತ ಹೇಳ್ತಾನೆ ಇರ್ತಾಳೆ, ಹೊರಡ್ತಾನೆ ಇರ್ತಾಳೆ ಅಂತ.
ಬಾಯ್ ಅಕ್ಕ,
ಬಾಯ್
ದಳಬಲ್ಲು ಬಾಯ್
ಬಾಯ್ ಬಾಯ್ ಬಾಯ್. ಇಲ್ಲ ಹ್ಞೂ ಬಾಯ್ ಬಾಯ್.
ಬಾಯ್ ಅಕ್ಕ, ಬಾಯ್ ಅಕ್ಕ.
ಇನ್ನು ಅವಳು ಹೋದ್ಮೇಲೆ ನಾವು ಬೀಟ್ರೂಟ್ ಪಲ್ಯಕ್ಕೆ ಒಗ್ಗರಣೆ ಹಾಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ವಿ. ಮಾಮೂಲಿ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ ಅದಕ್ಕೆ ಒಗ್ಗರಣೆ ಹಾಕ್ಕೊಂಡ್ವಿ. ಸ್ವಲ್ಪ ಈರುಳ್ಳಿ ಬಾಡಿದ್ಮೇಲೆ ನಾವು ಬೀಟ್ರೋಟ್ನ ಹಾಕ್ಕೊಂಡ್ವಿ. ಬೀಟ್ರೋಟ್ ಜೊತೆಗೆ ಬೇರೆ ಇನ್ಯಾವ ತರಕಾರಿನೂ ಒಗ್ಗರಣೆ ಇದೇ ಥರ ಮಾಡ್ತೀವಿ ಅಂತ ಹೇಳ್ಬಹುದು. ಸೊ ಸಿಂಪಲ್ಲಾಗಿ ಒಂದು ಪಲ್ಯ ಇರಲಿ ಸಾಂಬಾರು ಜೊತೆಗೆ ಅಂತ ಹೇಳ್ಬಿಟ್ಟು ಇದನ್ನು ಮಾಡ್ಕೊಂಡ್ವಿ. ಯೂಶಲಿ ನಮ್ಮ ಮನೇಲಿ ಅಡುಗೆ ಇದೇ ಥರನೇ ಇರುತ್ತೆ, ಸ್ವಲ್ಪ ಜಾಸ್ತಿ ತರಕಾರಿನ ಆ್ಯಡ್ ಮಾಡಿಟ್ಟಿರ್ತೀವಿ ಅಂತ ಹೇಳ್ಬೋದು. ಯಾಕಂತಂದರೆ ನಾವು ತರಕಾರಿ ಮಾರ್ತೀವಿ, ಸೊ that ನಮ್ಮ ತರಕಾರಿ ತಿನ್ನಲೇಬೇಕು, ನಮಗದೊಂಥರ ಜೀನಲ್ಲೇ ಬಂದ್ಬಿಟ್ಟಿದೆ ಅಂತ ಹೇಳ್ಬೋದು. ನಮ್ಮ ತಾತನೂ ಹೀಗೇನೆ, ಅವ್ರಿಗೆ ಬಾಳೆ ಎಲೆ ಊಟ ಯಾವಾಗಲೂ ಇಷ್ಟ ಇರ್ತಾಯಿತ್ತು. ಸೊ ಅವ್ರಿಗೆ ಪಲ್ಯಗಳು ಜಾಸ್ತಿ ಇರಬೇಕು, ಸಾಂಬಾರು ವೆರೈಟೀಸ್ ಇರಬೇಕು, ಸೊ ಆ ಥರ ಇದ್ದರು ಅವರು. ಹಾಗೆ ನಮ್ಮಪ್ಪನೂ ಕೂಡ. ಜೊತೆಗೆ ಈಗ ನಾವು ಹಾಗೆ ಆಗ್ಬಿಟ್ಟಿದ್ದೀವಿ, ಜಾಸ್ತಿ ತರಕಾರಿಗಳನ್ನ ಸೊಪ್ಪುಗಳನ್ನು ತಿಂತೀವಿ. ನಾನ್ ವೆಜ್ ಇದ್ದಾಗ ನಾನ್ ವೆಜ್ನೂ ಕೂಡ ತಿಂತೀವಿ. ಸೊ ಹೀಗೆ ಕೆಲಸ ಮುಗಿಸ್ಕೊಂಡು ನಾನು ರೆಡಿ ಆದೆ. ನಾನು ರೆಡಿಯಾಗಿ ಈಗ ನನಗೆ ನಮ್ಮಮ್ಮ ಊಟ ಹಾಕ್ಕೊಡ್ತಾ ಇದ್ದಾರೆ. ಸೊ ನಾನು ಕೂಡ ಕೂತ್ಕೊಂಡು ತಿಂಡಿ ತಿಂದ್ಬಿಟ್ಟು ನಾನು ಕೂಡ ಕಾಲೇಜಿಗೆ ಹೊರಟೆ. ಜೊತೆಗೆ ಸಬ್ಜಾ ಸೀಡ್ಸ್ ಮತ್ತು ಚಿಯಾ ಸೀಡ್ಸನ್ನು ನೆನೆಸ್ಕೊಂಡಿದ್ನಲ್ಲ, ಅದನ್ನು ಕೂಡ ಕುಡಿದ್ಬಿಟ್ಟೆ ಹೋದೆ. ಅದಾದಮೇಲೆ ನಮ್ಮಮ್ಮ ನನಗೆ ಬಾಕ್ಸ್ ರೆಡಿ ಮಾಡಿ ಇಟ್ಟಿದ್ರು, ಅದನ್ನು ಕೂಡ ತಗೊಂಡು
ನಾನು ಕಾಲೇಜಿಗೆ ಹೊರಟೆ. ಸೊ ನಾನು ಕೂಡ ಅಷ್ಟೇ ಒಂದು ಹತ್ತು ಸತಿ ಬಾಯ್ ಅಂತ ಹೇಳಿ ಅವ್ರನ್ನ ಹೊರಗೆ ಕರೆದು ಕೆಲಸ ಮಾಡ್ತಿದ್ರು ಪರವಾಗಿಲ್ಲ ಅಂತ ಬನ್ನಿ ಅಂತ ಹೇಳ್ತಾನೆ ಇರ್ತೀನಿ.
ಕೆಲಸ ಇರುವಾಗ ಬಾಯ್
ಹಾಂ
ಬಾಯ್ ಅಂತ.
ಸರಿ, ಬಾಯ್ ಬಾಯ್.
ಈಗ ಆ್ಯಸ್ ಯೂಶುವಲ್ ನಮ್ಮಮ್ಮ ಹೊರಗಡೆ ಬಂದು ನನಗೆ ಬಾಯ್ ಹೇಳಿ ಕಳಿಸ್ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಅತ್ತೆ ಹೊರಗಡೆ ಬಂದರು. ಆದಮೇಲೆ ಎದುರುಗಡೆ ಮನೆ ಆಂಟಿ ಜೊತೆನೂ ಹಾಗೆ ಮಾತಾಡ್ತಾ ಹೊರಟೆ ನಾನು.
ಬಾಯ್ ಮಮ್ಮಿ.
ನಾನು ಜೋರಾಗಿ ಬಾಯ್ ಅಂತ ಹೇಳೋದಕ್ಕೆ ನಮ್ಮ ಅತ್ತೆನೇ ಹೊರಗೆ ಬಂದುಬಿಟ್ಟಿದ್ರು.
ಎಲ್
ಅವ್ರನ್ನೂ ಕೂಡ ಮಾತಾಡ್ಸ್ಕೊಂಡು ಹೋದೆ.
ಕಾಣ್ತಾನೆ ಇಲ್ಲ. ತಿಂಡಿ ಆಯ್ತಾ? ಹಾಂ ಸರಿ, ಬಾಯ್.
ಅದಾದಮೇಲೆ ನಮ್ಮ ಮನೆ ಎದುರುಗಡೆ ಇರುವಂಥ ಆಂಟಿ ಅವರು ಕೂಡ ನನ್ನ ಎನ್ಕ್ವೈರಿ ಮಾಡ್ತಿದ್ರು, ಏನು ಮಾಡ್ತಿದ್ಯಾ ಅಂತ.
ಆಗಲೇ ಮಾತಾಡ್ತಿದ್ರಲ್ಲ. ಪೂರಿ, ಚಪಾತಿ, ಆಲೂಗಡ್ಡೆ ಪಲ್ಯ, ಬೀಟ್ರೋಟ್ ಪಲ್ಯ ಎಲ್ಲ ರೆಡಿ ಮಾಡಿಬಿಟ್ಟು ಹೊರಟೆ, ವ್ಲಾಗ್ ಆಗುತ್ತೆ ಅಂತ. ಸರಿ ಆಂಟಿ, ಬಾಯ್. ಹಾಂ.
ಅದಾದಮೇಲೆ ಇವತ್ತಂತೂ ಕಾಲೇಜ್ ಮುಗಿಸ್ಕೊಂಡು ಬರೋದು ಇನ್ನೂ ಲೇಟ್ ಆಗಿಬಿಟ್ಟಿತ್ತು ಅಂತ ಹೇಳ್ಬೋದು. ಸೊ ನಾವು ಫ್ರೆಶನ್ ಅಪ್ ಆಗಿ ಫಸ್ಟು ದೀಪ ಹಚ್ಚೋ ಕೆಲಸಕ್ಕೆ ಹೋದ್ವಿ. ಅದಾದಮೇಲೆ ನಾನು ಊಟಕ್ಕೆ ರೆಡಿ ಮಾಡಿಕೊಂಡೆ. ಇವತ್ತು ರೊಟ್ಟಿ ಮಾಡ್ಕೊಳ್ಳೋಣ ಸಾಕು ಪ್ಲೇನಾಗಿ ಅಂತ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ರೊಟ್ಟಿ ಮಾಡಿಕೊಂಡು ಬೆಳಗ್ಗೆನೇ ಮಾಡ್ಕೊಂಡಿದ್ವಲ್ಲ ಎಲ್ಲ ಗೊಜ್ಜು ಪಲ್ಯಗಳೆಲ್ಲ ಇತ್ತಲ್ಲ, ಅದನ್ನೇ ಹಾಕ್ಕೊಂಡು ಊಟ ಮಾಡಿದ್ವಿ. So it was a simple evening ಅಂತ ಹೇಳ್ಬೋದು. ದೀಪ ಹಚ್ಚೋದು ಒಂದು ಕೆಲಸ ಅಂತ ನಾವೇನು ತೊಗೊಳಲ್ಲ, ಬಟ್ ಸ್ಟಿಲ್ ದೀಪ ಹಚ್ಚಿ ಮನೆಯೆಲ್ಲ ಒಂದು ಸತಿ ಕ್ಲೀನ್ ಮಾಡಿ ಊಟ ಮಾಡಿ ನಮ್ಮಪ್ಪಂಗೆ ಏನು ಬೇಕೋ ಅದನ್ನ ರೆಡಿ ಮಾಡಿ ನಾವು ನಮ್ಮ ನಮ್ಮ ಕೆಲಸಗಳನ್ನು ಮುಂದುವರ್ಸ್ಕೊಳ್ತಾ ಹೋಗ್ತೀವಿ. ಸೊ ಈವ್ನಿಂಗ್ ಕೆಲವು ಸತಿ ನಮಗೂ ಕೆಲಸ ಇರುತ್ತೆ, ನಮ್ಮಮ್ಮಗೂ ಕೆಲಸ ಇರುತ್ತೆ. ನಮ್ಮಪ್ಪ ಅಂತೂ ಬರೋದು ತುಂಬಾ ಲೇಟ್ ಆಗಿಬಿಟ್ಟಿರುತ್ತೆ. ಸೊ ಯೂಶ್ವಲಿ ವೆಯ್ಟ್ ಮಾಡೋಕ್ಕೋಗೋದಿಲ್ಲ, ನಿಮಗೆ ಮೊದಲೇ ಹೇಳಿರೋ ಹಾಗೆ. ಸೊ ಊಟ ಮುಗಿಸ್ಕೊಂಡು ನಮಗೇನಾದ್ರು ಕೆಲಸ ಇದ್ದರೆ ಅದನ್ನು ಮುಂದುವರ್ಸ್ಕೊಳ್ತಾ ಹೋಗ್ತೀವಿ. ಹಾಗೆ ಕೆಲಸದಿಂದ ಬರ್ತಾ ನಮ್ಮಮ್ಮ ನನಗೆ ಕಡಲೆ ಹಿಟ್ಟು ಮತ್ತು ವಾಂಗಿಬಾತ್ ಪೌಡರ್ ತೊಗೊಂಡು ಬಾ ಅಂತ ಹೇಳಿದರು. ಸೊ ಖಾಲಿ ಆಗಿಬಿಟ್ಟಿತ್ತು ಎರಡೂ. ಅದಕ್ಕೆ ಸಣ್ಣ ಪುಟ್ಟ ಐಟಮ್ ಈ ಥರ ತೊಗೊಂಡು ಬರ್ತಾನೆ ಇರ್ತೀನಿ ಅಂತಲೇ ಹೇಳ್ಬೋದು. ಸೊ ಇದಾದಮೇಲೆ ನಾನು ಡಿಟಾಕ್ಸ್ ಡ್ರಿಂಕ್ ಮತ್ತು ನಾಳೆ ಬೇಕಾಗಿರುವಂಥ ಸಬ್ಜಾ ಸೀಡ್ಸ್ ಮತ್ತು ಚಿಯಾ ಸೀಡ್ಸ್ಗೆ ರೆಡಿ ಮಾಡಿಕೊಂಡೆ. ಸೊ ಇದಾಗಿತ್ತು ನನ್ನ ದಿನ. ಸೊ ನಿಮ್ಮ ದಿನ ಹೇಗಿತ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. And thank you for watching.